ಮಾಯದ ಮಹಾಶಕ್ತಿಲು ಮೊಕುಲು ಮಾಯದ ಮಹಾಶಕ್ತಿಲು, ಮಾಯದ ಮಹಾಶಕ್ತಿಲು ಮೊಕುಲು ಮಾಯದ ಮಹಾಶಕ್ತಿಲು.
ಧರ್ಮದ ರಕ್ಷಣೆಗಾಗಿ, ಅಧರ್ಮದ ನಾಶಕ್ಕಾಗಿ.
ಮೂಡಾಗಿ ಕಟ್ಟದು ತರೆದೀತೆ, ಪಟ್ಟಾಗಿ ಕಡಲಿಗೆ ಕಾನೀಡುದೆ, ತಾಗಿ ಬಾಯಿಗೆ ಅಡ್ಡ ಎತ್ತದೆ, ಭೂಮಿ ತುನ್ನದ ಸತ್ಯ ಈ ಕುಳಿಗೆ.
ನಿಲ್ಲು ಹಾಗಿಲ್ಲ, ಇಲ್ಲ, ಆ, ಅಯ್ಯೋ.
ಮಹಿಮೆಯ ಮಹಾಶಕ್ತಿ ಒಂದು ಭಕ್ತಿ ಪ್ರಸಂಗ ನಾಟಕವನ್ನು ನಮ್ಮ ಎಲ್ಲ kalavidaru Mattu ತಂಡ ಮಟ್ಟು ಮಟ್ಟು ಈ ಊರಿನ ತಂಡ ಬಂದು ಮೂಡಿಗೆರೆಯಲ್ಲಿ ನಿಜವಾಗ್ಲೂ ಸಾಕ್ಷಾತ್ ಸಪ್ತ ದೇವತೆಗಳನ್ನು ತುಳುನಾಡಿಗೆ ನೆಲೆಸಿದಂಥ ಆ ದೇವತೆಗಳನ್ನು ಸಾಕ್ಷಾತ್ತಾಗಿ ಇವತ್ತು ಮೂಡಿಗೆರೆಯಲ್ಲಿ ಪ್ರದರ್ಶಿಸ್ತಾರೆ. ಅಷ್ಟು ತುಂಬಿದ ಸಭಿಕರ ಸಾರ್ವಜನಿಕರ ಸಮ್ಮುಖದಲ್ಲಿ ಈ ಒಂದು ನಾಟಕ ಪ್ರಸಂಗ ನಡೀತು. ನಿಜವಾಗ್ಲೂ ಭಕ್ತಿಪೂರ್ವಕ ಒಂದು ಪ್ರಸಂಗವನ್ನು ಎಲ್ಲರೂ ನಾವು ಕಣ್ತುಂಬಿಸ್ಕೊಂಡಿದ್ದೀವಿ. ಮತ್ತೊಮ್ಮೆ ಈ ಪಾತ್ರದಲ್ಲಿ ಎಲ್ಲರೂ ಅಭಿನಯಿಸಿದಂಥವರಿಗೆ ಸಾಕ್ಷಾತ್ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಕಾರ್ಯಕ್ರಮ ಬಂದಿದೆ. ಈ ಒಂದು ಮಹಿಮೆಯ ನಾಟಕವನ್ನು ಎಲ್ಲ ದೇವಸ್ಥಾನಗಳಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ಕರೆಸಿ ಈ ಕಾರ್ಯಕ್ರಮನ ಮಾಡಿಸ್ಬೇಕು. ನಿಜವಾದ ಆ ದೇ ದೇವಿಗಳನ್ನು ಭೂಲೋಕಕ್ಕೆ ಬಂದ ಪ್ರಸಂಗವನ್ನು ಇವರು ಸಾಕ್ಷಾತ್ತಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದು ಪ್ರತಿಯೊಬ್ಬರಿಗೂ ತಲುಪಬೇಕನ್ನೋದು ನನ್ನ ಒಂದು ಮನವಿ.
ಆಹಾ, ಅದೆಷ್ಟು ಸುಂದರ! ಸ್ವರ್ಗ ಸುಖವನ್ನೇ ಮೀರಿಸುವ ಸುಂದರವಾದ ನಾಡು ಈ ಭೂಲೋಕ.
ಹೌದು, ಫಲಪುಷ್ಪಗಳೇ ತುಂಬಿ ತುಳುಕುತ್ತಾ ಅತ್ತವೇ ಮನಸೆಳೆಯುತ್ತಿವೆ. ಎಂತಹ ಮನಮೋಹಕ ದೃಶ್ಯವಿದು!
ಓಹೋ, ಭೂಲೋಕದ ಸುಖವನ್ನು ಅನುಭವಿಸುತ್ತಾ.
ಒಂದು ನಾಟಕ ಅಂದಾಗ ನಾವು ಕನ್ನಡದಲ್ಲೇ ಮಾಡಬೇಕು ಅಂದಾಗ ನಾವು ಒಂದು ರೀತಿ ಒಂದು ಒಳ್ಳೆ ಕಲಾವಿದರ ತಂಡ ಅದ್ಭುತವಾದ ನಾಟಕವನ್ನು ಕೊಟ್ಟಿದ್ದೀರಿ. ಭಕ್ತಿಪೂರ್ವಕವಾಗಿ ಎಲ್ಲ ಇದನ್ನು ಪ್ರತಿ ಮುಂದಿನ ದಿನಗಳಲ್ಲಿ ಇದು ಕರಾವಳಿಗೆ ಸೀಮಿತವಾಗದೆ ಎಲ್ಲ ನಮ್ಮ ಜಿಲ್ಲೆಗಳಲ್ಲಿ, ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುಂದಿನ ಕಾರ್ಯಕ್ರಮಗಳಲ್ಲಿ ಅತ್ಯಂತ ಯಶಸ್ವಿ ಆಗಲಿ. ಈ ಆ ದೇವಿಯ ಶಕ್ತಿಯನ್ನು ಇವರಿಗೆಲ್ಲರಿಗೂ ಕರುಣಿಸಲಿ. ಈ ಮಹಾಗಣಪತಿಯು ಸಮೇತ ಮಹಾಶಕ್ತಿಲಿ ಅವರಿಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕಡಲ ತೀರದಲ್ಲಿ ತಿರುಗುತ್ತಾ ಹೋದೆನೆ, ಅಲ್ಲಿ ದೇವ ಕನ್ಯೆಯರಂತಹ ಇಬ್ಬರು ಚೆಲುವೆಯರನ್ನು ಕಂಡೆ. ಅವರ ಸೌಂದರ್ಯವನ್ನು ಕಂಡು ನಾನು ಮರುಳಾಗಿ ಹೋದೆನಣ್ಣ. ಅಣ್ಣ, ಅವರೆಷ್ಟು ಚೆಲುವೆಯರೆಂದರೆ.
ಮೂಡಿಗೆರೆಡ್ ಈ ಕಾರ್ಯಕ್ರಮ ಮಲ್ತಿನ ಎಂಕ್ಲೆಗ್ ಮಸ್ತ್ ಖುಷಿ ಆಂಡ್. ಸುಮಾರು ಸಮಯ ಆಯ್ ಬೊಕ್ಕ ಇಂಚಿನ ಒಂಜಿ ಕಾರ್ಯಕ್ರಮ ತೂವೊಂದುಲ್ಲ. ದೇವೆರನೇ ಒಂಜಿ ತೂಯಿಲೆಕ್ಕ ಆಂಡ್, ಆತ್ ಪೊರ್ಲಾದಿತ್ತ್ಂಡ್ ಈ ಪ್ರೋಗ್ರಾಮ್. ಅಂಚಾದ್ ನಿಕ್ಲೆಗ್ ಮಾತೆರೆಗ್ಲ ಎಂಕ್ಲು thanks ಪನ್ಪ.
ನೆನೆಪುಡು ಒರಿಯುಂಡು ಮಾತ್ರ ಈ ಪ್ರೋಗ್ರಾಮ್ ಮಾತ್ರ ಏಪಗ್ಲ.
ಭಕ್ತಿಪೂರ್ವಕ ಆದಿತ್ತುಂಡು.
ಹಾ, ಏಪಲ ನೆನಪುಡು ಇಪ್ಪುಂಡು ಎಂಕ್ಲೆಗಂತೂ ಖಂಡಿತ.
ಮಾಯದ ಮಹಾಶಕ್ತಿಲು ಮೊಕುಲು, ಮಾಯದ ಮಹಾಶಕ್ತಿಲು, ಮಾಯದ ಮಹಾಶಕ್ತಿಲು ಮೊಕುಲು, ಮಾಯದ ಮಹಾಶಕ್ತಿಲು.